ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಆಂಜನೇಯನ ಒಂದು ವಿಶೇಷ ಕಥೆಯನ್ನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಏನು ಈ ಆಂಜನೇಯನ ಇತಿಹಾಸ ತಿಳ್ಕೊಳ್ಳೋಣ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಅವರಖೋಡ ಗ್ರಾಮದಲ್ಲಿ ಇರುವ ಸ್ವಯಂಭೂ ಮಾರುತಿ ದೇವಾಲಯವು ದೀರ್ಘವಾದ ಇತಿಹಾಸ ಹಾಗೂ ಸಂಪ್ರದಾಯವನ್ನು ಹೊಂದಿದೆ. ಸುಮಾರು ಐದುನೂರು ವರ್ಷ ಹಿಂದಿನ ಈ ಯಾತ್ರಾ ಸ್ಥಳ ಪುರಾತನವಾಗಿ ಮಾತ್ರ ಅಲ್ಲದೆ ಅಲ್ಲಿನ ವಿಶಿಷ್ಟ ಆಚರಣೆಯಿಂದಾಗಿ ಸಾವಿರಕ್ಕಿಂತಲೂ ಹೆಚ್ಚಿನ ಭಕ್ತರು ಈ ಸ್ಥಳಕ್ಕೆ ಬರುತ್ತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಬಾಲಚಂದ್ರ ಶಾಸ್ತ್ರಿ ಎನ್ನುವವರು ಇಲ್ಲಿರುವ ಹನುಮಾನ್ ದೇವರ ಪ್ರತಿಷ್ಠಾಪನೆಗೆ ಮುಖ್ಯ ಕಾರಣ ಆಗ್ತಾರೆ. ಶಾಸ್ತ್ರಿಗಳ ಕನಸಿನಲ್ಲಿ ದೇವರು ಪ್ರತ್ಯಕ್ಷವಾಗಿ ಕೃಷ್ಣಾ ನದಿಯಲ್ಲಿ ನನ್ನ ಸಣ್ಣ ಮೂರ್ತಿ ಇದೆ, ಅದನ್ನು ತಂದು ಪ್ರತಿಷ್ಠಾಪನೆ ಮಾಡು ಎಂದಾಗ ಮರುದಿನ ಶಾಸ್ತ್ರಿಗಳು ನದಿಗೆ ಹೋಗಿ ಮುಳುಗುವಾಗ ಅಲ್ಲಿ ಒಂದು ಆರು ಇಂಚಿನ ಸಣ್ಣ ಮೂರ್ತಿ ಸಿಗುತ್ತದೆ. ಈ ಮೂರ್ತಿಗೆ ಒಂದು ಗರ್ಭಗುಡಿ ಮಾಡಿ ಅಲ್ಲಿ ದಿನಾಲು ಪೂಜೆ ಮಾಡ್ತಾರೆ. ಪೂಜೆ ಮಾಡಲು ಗರ್ಭಗುಡಿಯಲ್ಲಿ ಬ್ರಹ್ಮಚಾರಿಗಳಿಗೆ ಮಾತ್ರ ಅವಕಾಶವಂತೆ. ಈ ದೇವಸ್ಥಾನದ ಒಂದು ನೀವು ನಂಬಲಾಗದ ಒಂದು ಸತ್ಯ ಇದೆ. ಅದು ಏನು ಅಂತ ಅಂದರೆ, ಈ ಗ್ರಾಮದಲ್ಲಿ ಶಬ್ದಕ್ಕೆ ಸಂಪೂರ್ಣ ನಿಷೇಧ. ಇಲ್ಲಿ ಏನಿದ್ದರೂ ನಿಶ್ಶಬ್ದವೇ ಪ್ರಧಾನ ಎನ್ನುವ ಕಟ್ಟುನಿಟ್ಟಿನ ನಿಯಮವನ್ನ ಪಾಲನೆ ಮಾಡುತ್ತಾರೆ. ಇದು ಅಲ್ಲಿನ ಜನರು ಹನುಮಂತ ದೇವರ ಮೇಲೆ ಇಟ್ಟಿರುವ ಭಕ್ತಿ ಭಾವದ ಸಂಕೇತವಾಗಿದೆ. ಇಡೀ ಅವರಖೋಡ ಗ್ರಾಮದಲ್ಲಿ ಸಾರ್ವಜನಿಕರು ಭಾಷಣ ಮಾಡುವಂತಿಲ್ಲ. ಮೆಕ್ಯಾನಿಕಲ್ ಕೆಲಸದ ಶಬ್ದ, ಮದುವೆ, ಮೆಹಂದಿ ಶಾಸ್ತ್ರ, ಬರ್ತಡೇ ಹೀಗೆ ಏನೇ ಇರಲಿ ಪದ್ಯ ಹಾಕಿ ಶಬ್ದ ಮಾಡುವುದಕ್ಕೆ ನಿರ್ಬಂಧ ಹಾಕಿದ್ದಾರೆ. ಸಾಮಾನ್ಯವಾಗಿ ಬಡಗಿಗಳು, ಕುಂಬಾರರು, ಕಮ್ಮಾರರು ಇಂತಹ ಕುಶಲಕರ್ಮಿಗಳ ಕೆಲಸದಲ್ಲಿ ತುಂಬಾ ಶಬ್ದ ಬರುತ್ತದೆ. ಆದರೆ ಅವರಖೋಡ ಗ್ರಾಮದಲ್ಲಿ ಇವರೆಲ್ಲರೂ ಈ ಗ್ರಾಮದಿಂದ ಬೇರೆ ಗ್ರಾಮಕ್ಕೆ ಹೋಗಿ ಇದರ ಕೆಲಸ ಮಾಡುತ್ತಾರೆ. ಈ ಸಂಪ್ರದಾಯ ದೇವಾಲಯದ ಪಾವಿತ್ರತೆ ಮತ್ತು ಅವರಖೋಡದ ಆಧ್ಯಾತ್ಮಿಕ ವಾತಾವರಣವನ್ನು ಮುಂದುವರಿಸುತ್ತಾ ಬಂದಿದೆ. ಅವರಖೋಡಿನ ಹನುಮಾನ ದೇವಸ್ಥಾನದ ಪ್ರಾಚೀನತೆಯ ಹೊರತಾಗಿ ಅವರಖೋಡ ಗ್ರಾಮದಲ್ಲಿ ಆಚರಣೆಯಲ್ಲಿರುವ ಸಂಪ್ರದಾಯಗಳು ಇದನ್ನು ಅನನ್ಯಗೊಳಿಸುತ್ತವೆ. ದಕ್ಷಿಣಾಭಿಮುಖವಾಗಿರುವ ಭಗವಾನ್ ಹನುಮಂತನು ತಪಸ್ಸಿನಲ್ಲಿ ಮುಳುಗಿದ್ದಾನೆ ಮತ್ತು ಅವು ಯಾವುದೇ ಶಬ್ದವು ಅವನಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಇಲ್ಲಿರುವ ಜನರ ನಂಬಿಕೆಯಾಗಿದೆ. ಹಾಗಾಗಿ ದೇವರ ಆಳವಾದ ತಪಸ್ಸಿಗೆ ಭಂಗ ಬರಬಾರ್ದಂತ ಹೇಳಿ ಅವರಖೋಡ ಗ್ರಾಮದ ನಿವಾಸಿಗಳು ಮೌನ ಜೀವನ ಶೈಲಿಯನ್ನು ಅನುಸರಿಸುತ್ತಾರೆ. ಸಾರ್ವಜನಿಕ ಭಾಷಣಗಳು, ಯಂತ್ರಗಳ ಸದ್ದು, ಮದುವೆಯ ಆಚರಣೆಗಳು ಮುಂತಾದ ಯಾವುದೇ ಶಬ್ದವನ್ನು ದೂರವಿಟ್ಟು ಗೌರವಪೂರ್ವಕವಾಗಿ ಅವರು ಗಾಢವಾದ ಮೌನದಲ್ಲಿ ತೊಡಗುತ್ತಾರೆ.
ಇದಲ್ಲದೆ ಮರಗೆಲಸ, ಕುಂಬಾರಿಕೆ, ಕಮ್ಮಾರ ಇತ್ಯಾದಿಗಳಲ್ಲಿ ತೊಡಗಿರುವ ಹಳ್ಳಿಗರು ತಮ್ಮ ವೃತ್ತಿಯನ್ನು ಹೊರವಲಯದಲ್ಲಿ ಮಾತ್ರ ಮಾಡುತ್ತಾರೆ. ಗ್ರಾಮ ದೇವತೆಯ ತಪಸ್ಸಿಗೆ ಉಂಟಾಗುವ ಯಾವುದೇ ಅಡಚಣೆಯ ಉದ್ಯೋಗ ನಷ್ಟ ಮತ್ತು ಇತರ ದುರ್ಘಟನೆಗಳಂತಹ ಅಹಿತಕರ ಸಂದರ್ಭಗಳನ್ನು ತರುತ್ತದೆ ಎಂಬ ಜನಪ್ರಿಯ ನಂಬಿಕೆಯೂ ಇದೆ. ಅವರ್ಖೋಡ್ ದೇವಸ್ಥಾನದ ಹನುಮಂತ ದೇವರು ಆಧ್ಯಾತ್ಮಿಕ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಅವನು ಭಕ್ತರಿಗೆ ಭೌತಿಕ ಮಾತ್ರವಲ್ಲದ ಆಧ್ಯಾತ್ಮಿಕ ಆಶೀರ್ವಾದವನ್ನು ಸಹ ನೀಡ್ತಾನೆ ಅನ್ನೋ ನಂಬಿಕೆ ಇದೆ. ಅವನು ತಪಸ್ಸಿನಲ್ಲಿ ನಿರತನಾಗಿರುವುದರಿಂದ ಅವನು ಅತೀಂದ್ರಿಯ ಆನಂದವನ್ನು ನೀಡುತ್ತಾನೆ. ಅವರ್ಖೋಡ್ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡುವ ಉತ್ತಮ ಸಮಯವೆಂದರೆ ಮಾನ್ಸೂನ್ ಸಮಯದಲ್ಲಿ ಮತ್ತು ನಂತರದ ತಾಪಮಾನವು ಸೌಮ್ಯವಾಗಿರುತ್ತದೆ. ಈ ದೇವಸ್ಥಾನವು ಅಂದರೆ ಅವರ್ಖೋಡ್ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿದೆ. ಉತ್ತಮ ರಸ್ತೆ ಸಂಪರ್ಕ ಹೊಂದಿರುವ ಅಥಣಿ ಪಟ್ಟಣದಿಂದ ಅವರ್ಖೋಡ್ ಸುಮಾರು ಹದಿನೈದು ಕಿಲೋಮೀಟರ್. ಅವರ್ಖೋಡ್ ಗ್ರಾಮವು ಬೆಳಗಾವಿಯಿಂದ ಮುನ್ನೂರ ಮೂವತ್ತೇಳು ಪಾಯಿಂಟ್ ಏಳು ಕಿಲೋಮೀಟರ್ ದೂರದಲ್ಲಿದ್ದು, ಪ್ರವಾಸಿಗರು ತಮ್ಮ ಸ್ವಂತ ವಾಹನದಲ್ಲಿ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಕೊನೆಯಲ್ಲಿ ಅವರ್ಖೋಡ್ನಲ್ಲಿರುವ ಹನುಮಾನ್ ದೇವಾಲಯವು ಹಳ್ಳಿಯಲ್ಲಿನ ವಿಶಿಷ್ಟ ಮೌನಕ್ಕಾಗಿ ಮತ್ತು ಅದನ್ನು ನಮ್ಮೊಳಗೆ ಗುರುತಿಸಲು ಭೇಟಿ ನೀಡಲು ಯೋಗ್ಯವಾಗಿದೆ ಅಂತಾನೆ ಹೇಳಬಹುದು ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವರಖೋಡ ಆಂಜನೇಯ ದೇವಸ್ಥಾನದ ಇತಿಹಾಸ ಮತ್ತು ಅಲ್ಲಿನ ಪವಾಡ. ಈ ದೇವರಿಗೆ ಸದ್ದು ಗದ್ದಲ ಅಂದರೆ ಆಗೇ ಬರುವುದಿಲ್ಲ. ಅಂದರೆ ಎಷ್ಟು ವಿಚಿತ್ರ ಆದರೂ ಇದನ್ನು ನಾವು ನಂಬಲೇಬೇಕು, ಇದು ಸತ್ಯ ಅಂತಲೇ ಹೇಳಬೇಕು. ಇದು ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಒಂದು ಸಾಕ್ಷಿಯಾಗಿ ನಿಂತಿದೆ. ನೋಡಿ ಸ್ನೇಹಿತರೆ, ಯಾರಿಗಾದರೂ ಸಾಧ್ಯವಾದರೆ ಬೆಳಗಾವಿಗೆ ಹೋದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಲು ಯಾರೂ ಮರೆಯಬೇಡಿ. ನಿಜವಾಗಿಯೂ ಇದು ಸತ್ಯವಾದ ದೇವರು ಅಂತಲೇ ಹೇಳಬಹುದು. ಇಂತಹ ಪವಾಡಗಳು ನಮ್ಮ ದೇಶದಲ್ಲಿ ಅನೇಕ ಅನೇಕ ಇವೆ. ಇಂತಹ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.